ಸರ್ ನಮಸ್ಕಾರ ಸರ್, ಇದು ನಮ್ಮ ಚಿತ್ರದುರ್ಗ. ಇದು ಚಿತ್ರದುರ್ಗದಿಂದ ನಾವು ಏನು ಹೊಸಪೇಟೆ ಹೈವೇಗೆ ಹೋಗ್ತೀವಿ. ಹೈವೇಯಿಂದ ಕೇವಲ ನಾವು ಒಂದು ಏಳು ಕಿಲೋಮೀಟ್ರ್ ಒಳಗಡೆ ಬರಬೇಕಷ್ಟೇ, ಸೆವೆನ್ ಕಿಲೋಮೀಟ್ರ್ ಒಳಗಡೆ ಬರಬೇಕು ಈ ಥರ ಸರ್ವಿಸ್ ರೋಡ್ಗೆ. ತುಂಬ ಒಳ್ಳೆ ಲ್ಯಾಂಡು, ರೆಡ್ ಸಾಯಿಲು, ಕೆಂಪು ಭೂಮಿ, ರೋಡ್ ಅಪ್ರೋಚು, ಐದು ಎಕರೆ ಪ್ರಾಪರ್ಟಿ, ಐದು ಎಕರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ರೆಡ್ ಸಾಯಿಲು ಭಾಳ ಅನುಕೂಲ ಆಗುತ್ತೆ. ಕೆಂಪು ಭೂಮಿ ನೋಡಿ, ರೋಡ್ ಬಿಟ್ಟು ನಮಗೆ ಏನು ಆ ಕರೆಂಟ್ ಕಂಬ ಕಾಣ್ತಿದೆ ನೋಡಿ ಸರ್, ಅಲ್ಲಿಂದ ಹಿಡಿದು ಇಲ್ಲಿಯವರೆಗೂ ಬರುತ್ತೆ ಕಂಪ್ಲೀಟಾಗಿ. ಇದು ರೆಡ್ ಸಾಯಿಲು ನೋಡಿ, ಕೆಂಪು ಮಣ್ಣು, ಎಲ್ಲ ಜೋಳ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ ಭೂಮಿ, ಒಳ್ಳೆ ಫಲವತ್ತಾದಂಥ ಭೂಮಿ ಸರ್. ನಾರ್ತಿಂದ ಒಳಗಡೆ ನಾವು ಎಂಟ್ರಿ ಕೊಡ್ತೀವಿ. ಎಕ್ಸಲೆಂಟ್ ಪ್ರಾಪರ್ಟಿ, ಒಳ್ಳೆ ಪ್ರೈಸಲ್ಲಿ ಮಾಡಿಕೊಡ್ತೀನಿ ಸರ್. ಇದು ಸರ್ ಮೂವತ್ತೈದು ಲಕ್ಷ ರೂಪಾಯಿ ಒಂದು ಎಕರೆ, ತರ್ಟಿ ಫೈವ್ ಲ್ಯಾಕ್ ಒಂದು ಎಕರೆ. ಭಾಳ ಚೆನ್ನಾಗಿದೆ ಪ್ರಾಪರ್ಟಿ. ಚಿತ್ರದುರ್ಗಕ್ಕೆ ಕೇವಲ ನಮಗೆ ಒಂದು ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಚಿತ್ರದುರ್ಗಕ್ಕೆ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಒಳ್ಳೆ ಪ್ರಾಪರ್ಟಿ, ಎಕ್ಸಲೆಂಟ್ ಪ್ರಾಪರ್ಟಿ. ಯಾವುದೇ ಕಸ್ಟಮರ್ ಇಂಟ್ರೆಸ್ಟ್ ಇದ್ದರೆ ಕಾಲ್ ಮಾಡಿ. ಈ ಥರ ಸಿಟಿಗೆ ನಿಯರ್ ಆಗಿ ತಾರ್ ರೋಡಾಗಿ ಅಪ್ರೋಚ್ ಆಗಿ ಸಿಗೋವಂಥ ಪ್ರಾಪರ್ಟಿಗಳು ತುಂಬ ಕಡಿಮೆ. ಅನುಕೂಲ ತುಂಬ ಚೆನ್ನಾಗಿದೆ sir. General property, hundred percent legal ಇದೆ, ಭಾಳ ಚೆನ್ನಾಗಿದೆ. ರೋಡ್ ಅಟ್ಯಾಚ್. ನಮ್ಮ ಭೂಮಿ ಪ್ರಿಯ ಚಾನಲ್ ತುಂಬ ದಿನ ಆಯಿತು ವೀಡಿಯೋಗಳು ಮಾಡಿ, ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲ ಸ್ನೇಹಿತರು ನನ್ನ ವೀಡಿಯೋಗೆ ಸಪೋರ್ಟ್ ಮಾಡಿ, ಜೊತೆಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ, ಮತ್ತು ಶೇರ್ ಮಾಡಿ. ಜೊತೆಗೆ ಪ್ರತಿಯೊಬ್ಬ ನಮ್ಮ ಪ್ರೀತಿಯ ಭಾರತೀಯರು ಪ್ರತಿಯೊಬ್ಬರು ಒಂದು ಪ್ರಾಪರ್ಟಿನ ಖರೀದಿ ಮಾಡೋದಕ್ಕೆ ಪ್ರಯತ್ನ ಮಾಡಿ. ನನ್ನ ಹತ್ರನೇ ಅಂತ ಹೇಳ್ತಾ ಇಲ್ಲ, ಫ್ಯೂಚರ್ಗೆ ಮಕ್ಕಳಿಗೆ ಅಗ್ರಿಕಲ್ಚರ್ ಬಗ್ಗೆ ತುಂಬ ಜನಕ್ಕೆ ಮಾಹಿತಿ ಇರೋದಿಲ್ಲ. ಎಲ್ಲರೂ ಎಜುಕೇಷನ್ ಬಗ್ಗೆ ತುಂಬ ಗಮನ ಕೊಡ್ತಾರೆ. ಎಜುಕೇಷನ್ ಜೊತೆಗೆ ಪಾರ್ಟ್ ಆಫ್ the ಇದೊಂದು ಜಾಬು. ನಮಗೆ ಇದೊಂದು ಅಗ್ರಿಕಲ್ಚರ್ ಅನ್ನೋದು ತುಂಬ ಟಚ್ ಆಗಿರಬೇಕು. ಆವಾಗ ತಾನೇ ನಮ್ಮ ಜೀವನ ತುಂಬ ಬಂಗಾರವಾಗಿರುತ್ತೆ. ಮನುಷ್ಯನಿಗೆ ಶ್ರಮ ಇಲ್ಲ, ನಾವು ಜಿಮ್ಮಿಗೆ ಹೋಗ್ತೀವಿ ಇಡೀ ದಿನ ಎಕ್ಸಸೈಸ್ ಮಾಡೋದಕ್ಕೆ. ಅದಕ್ಕಿಂತ ಹೆಚ್ಚಾಗಿ ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ ಸ್ವಂತವಾದಂಥ ಜಮೀನಿದ್ದರೆ ಅದರಲ್ಲಿ ನಾವು ಹೋಗ್ತಾ ಬರ್ತಾ ಇದ್ದರೆ ನಮ್ಮ ಆರೋಗ್ಯ ಭಾಗ್ಯ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ. ಎಲ್ಲ ಸ್ನೇಹಿತರಿಗೂ ತುಂಬ ಹೃದಯಪೂರ್ವಕ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್. ಇದು ನಾನು ರೇಟು ಸಹ ಹೇಳಿದ್ದೀನಿ. ಜನರಲ್ ಪ್ರಾಪರ್ಟಿ ಹಂಡ್ರೆಡ್ ಪರ್ಸೆಂಟ್ legal ಇದೆ. ಚಿತ್ರದುರ್ಗ ಟು ಹೊಸಪೇಟೆ ಹೈವೇ ನಮಗೆ ಕೇವಲ ಒಂದು ಏಳು ಕಿಲೋಮೀಟ್ರ್ ಆಗುತ್ತೆ. ನಮಗೆ ಚಿತ್ರದುರ್ಗ ಟೋಟಲ್ಗೆ ಹದಿನೈದು ಕಿಲೋಮೀಟ್ರ್ ಆಗುತ್ತೆ. ಎಕ್ಸಲೆಂಟ್ ಪ್ರಾಪರ್ಟಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್. ಮತ್ತೊಮ್ಮೆ ಜೈ ಹಿಂದ್, ಜೈ ಭಾರತ್.